ಹಾಯ್, PUBLICSTORY.inಗೆ ಸ್ವಾಗತ. ಮೊದಲಿಗೆ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಸಾಮಾನ್ಯರಿಗಾಗಿ ಬೇಕಾಗುವ ಕಾನೂನಿನ ಬಗ್ಗೆ ನಮ್ಮಲ್ಲಿ ಚರ್ಚೆ ಮುಂದುವರೆದಿದೆ. ಹಿರಿಯ ವಕೀಲರಾದ ಒಬ್ಬಣ್ಣ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ. ಸರ್, ಪ್ರಮುಖವಾಗಿ ಜನನ ಮತ್ತೆ ಮರಣ ಪ್ರಮಾಣ ಪತ್ರ ಈಗ ದೊಡ್ಡ ಮಟ್ಟದ ಸಮಸ್ಯೆಯಲ್ಲಿರೋದು ಇದು. ಈ ಜನನ ಪ್ರಮಾಣ ಪತ್ರ ಏಕೆ ಇಂಪಾರ್ಟೆಂಟ್ ಮತ್ತೆ ಅದನ್ನ ಹೇಗೆ ಮಾಡಿಸೋದು ಸರ್?
ಇದು ಈಗ ಸ್ವಲ್ಪ ಪರವಾಗಿಲ್ಲ, ಈಗಿನ ಕಾಲದಲ್ಲಿ ಸ್ವಲ್ಪ ಪರವಾಗಿಲ್ಲ. ಯಾಕಂದ್ರೆ ಎಲ್ಲಾ ಏನು ಹೆರಿಗೆಯನ್ನು ಸಹ ಆಸ್ಪತ್ರೆಗಳಾಗೋದ್ರಿಂದ ಜನನ ಪ್ರಮಾಣ ಪತ್ರ ಸ್ವಲ್ಪ ಸುಲಭವಾಗಿ ಸಿಗ್ತಾ ಇದೆ. ಆದರೂ ಸಹ ಈಗ ಹಲವಾರು ಗೊಂದಲಗಳು ಈ ಜನನ ಪ್ರಮಾಣ ಪತ್ರದಲ್ಲಿ ಅಡಗಿದೆ. ಉದಾಹರಣೆಗೆ ಯಾವುದೇ ಒಂದು ಮಗು ಎಲ್ಲೇ ಹುಟ್ಲಿ ಆ ಹತ್ತಿರದಲ್ಲಿರ್ತಕ್ಕಂತಹ ಒಂದು ಅಂಗನವಾಡಿಯಲ್ಲಿ ನೋಂದಣಿ ಮಾಡಿಸ್ಬೋದು ಹಳ್ಳಿಗಳಲ್ಲಾದ್ರೆ, ಅಥವಾ ಯಾವುದೇ ಒಂದು ನರ್ಸಿಂಗ್ ಹೋಮ್ ಅಲ್ಲಾಗ್ಲಿ ಅಥವಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನಾದ್ರೂ ಜನನವಾದ್ರೆ ಆ ಆಸ್ಪತ್ರೆಯವರೇ ಏನ್ ಮಾಡ್ತಾರೆ, ಸಂಬಂಧಪಟ್ಟಂತಹ ಇಲಾಖೆಗೆ ಕಳಿಸಿ ಜನನ ಮತ್ತು ನೋಂದಣಾ ಅಧಿಕಾರಿ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಾದ್ರೆ ಮಹಾನಗರ ಪಾಲಿಕೆಗಳಲ್ಲಿ ಇರ್ತಾರೆ, ಅಲ್ಲಿ ಅದು ನೋಂದಣಿ ಆಗುತ್ತೆ. ಯಾವ ಬೇಕಾದ್ರೂ ಅದನ್ನ ತಗೋಬಹುದು. ಇನ್ನೊಂದು ಮುಖ್ಯ ವಿಷಯ ಏನಾಗಿದ್ದಪ್ಪ ಅಂದ್ರೆ, ಆ ಜನನ ಪ್ರಮಾಣ ಪತ್ರದ ನೋಂದಣಿ ಆಗಿರುತ್ತೆ, ಆದ್ರೆ ಅಲ್ಲಿ ಕೆಲವು ಏನು ತಪ್ಪುಗಳಿರ್ತವೆ. ತಂದೆ ಹೆಸರಲ್ಲಿ ಕೆಲವು ಸಾರಿ ಮಗುವಿನ ಹೆಸರು ಏನೋ ಆಸೆಯಿಂದ ಫಸ್ಟ್ಗೆ ಯಾರೋ ತಾತ ಹೇಳಿದ್ರು ಅಜ್ಜಿ ಹೇಳಿದ್ರು ಅಂತಂದೇಳಿ ಒಂದ್ ಹೆಸರು ಇಟ್ಬಿಟ್ಟಿರ್ತಾರೆ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಆ ಹೆಸರು ಬೇಡ ಅಂತ ಹೇಳ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ನೀವೇನ್ ಮಾಡ್ಬೋದು, ತಿದ್ದುಪಡಿ ಮಾಡ್ಲಿಕ್ಕೆ ನಿಮಗೆ ಒಂದು ವರ್ಷದೊಳಗಡೆ ನೀವು ಯಾವುದೇ ಹೆಸರನ್ನ ನೀವು ತಿದ್ದುಪಡಿ ಮಾಡ್ಬೋದು. ಆದ್ರೆ ಒಂದು ವರ್ಷದ ಮೇಲ್ಪಟ್ಟಾದ್ರೆ 15 ವರ್ಷದ ಒಳಗಡೆನೂ ಸಹ ನೀವೇನ್ ಮಾಡ್ಬೋದು, ಒಂದು ಪ್ರಮಾಣ ಪತ್ರವನ್ನು ಕೊಟ್ಟು ನಿಮ್ಮ ಹೆಸರನ್ನ ಈ ರೀತಿ ಬದಲಾವಣೆ ಮಾಡ್ಕೋಬಹುದು. ಆದ್ರೆ 15 ವರ್ಷಗಳಿಗಿಂತ ಮೇಲ್ಪಟ್ಟಾದ್ರೆ ನೀವು ನಿಮ್ಮ ಹೆಸರನ್ನ ತಿದ್ದುಪಡಿ ಮಾಡ್ಕೊಳ್ಳಕ್ಕೆ ಅಥವಾ ನಿಮ್ಮ ಜನನ ಪ್ರಮಾಣ ಪತ್ರದಲ್ಲಿ ತಂದೆ ತಾಯಿ ಹೆಸರನ್ನ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ನೀವು ನ್ಯಾಯಾಲಯದ ಮೊರೆ ಹೋಗ್ಬೇಕಾಗುತ್ತೆ. ನಾವು ಬೆಂಗಳೂರಲ್ಲಿ ಕೆಲವು NGOಗಳನ್ನ ನಮಗೆ ಫೋನ್ ಮಾಡಿ ಹೇಳ್ತಿರ್ತಾರೆ, ಸರ್ ಎಷ್ಟೋ ಜನ ನಮ್ಮ ಮಕ್ಕಳಿಗೆ ಏನೋ ಜನನ ಪ್ರಮಾಣ ಪತ್ರ ಇಲ್ಲ, ಅದಕ್ಕೆ ತಂದೆ ಇದ್ರೆ ತಾಯಿ ಇರೋದಿಲ್ಲ, ಸೊ ಆಗ ಆ ತರ ಮಕ್ಕಳಿದ್ದಾರೆ, ಅವ್ರಿಗೆ ಜನನ ಪ್ರಮಾಣ ಪತ್ರ ಏನ್ ಮಾಡ್ಬೇಕು ಅಂತಂದ್ ಹೇಳಿದ್ರೆ ಎಷ್ಟೋ ಸಾರಿ ನಾವು ಸಂಬಂಧಪಟ್ಟಂತ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ, ಅದೇ ಬೆಂಗಳೂರಲ್ಲಾದ್ರೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಹೋಗಿ ತಿಳ್ಕೊಳ್ಳಿ, ಅವ್ರು ನಿಮ್ಗೆ ನಿರ್ದೇಶನ ಕೊಡ್ತಾರೆ. ಅಂದ್ರೆ ಅದರ ಆಧಾರದ ಮೇಲೆ ಕೆಲವು ಸಲಹೆಗಳ ಆಧಾರದ ಮೇಲೆ ಸುಮಾರು ಜನನ ಪ್ರಮಾಣ ಪತ್ರಗಳು ನೋಂದಣಿ ಆಗಿದೆ ಬೆಂಗಳೂರು.
ಸರ್, ಈಗ ಮಗು ಹೆಸರಾಯ್ತು, ತಂದೆ ತಾಯಿ ಹೆಸರು ಚೇಂಜಸ್ ಮಾಡ್ಬೋದಾ ತಪ್ಪಾಗಿದ್ರೆ?
ಸರಿಯಾದ ದಾಖಲಾತಿಗಳನ್ನು ಒದಗಿಸಿ ಆ ಕಾರಣವನ್ನು ನೀಡಿ ಬದಲಾವಣೆ ಮಾಡಿಸ್ಬೋದು. ಆದ್ರೆ ಮತ್ತೆ ಅದೇನೆ 15 ವರ್ಷಗಳ ಒಳಗಾದ್ರೆ ನೀವು ಸರಿಯಾದ ದಾಖಲಾತಿಗಳನ್ನು ಕೊಟ್ಟು ತಿದ್ದುಪಡಿ ಮಾಡ್ಬೋದು. ಉದಾಹರಣೆಗೆ ಈಗ ಯಾರ ಒಬ್ಬರ ಹೆಸರು, ತಂದೆ ಹೆಸರು ಈಗ ಮಹೇಂದ್ರ CK ಅಂತ ಇದೆ, ಆದ್ರೆ ಮಹೇಂದ್ರ ಅಂತಂದಿರುತ್ತೆ, ಈಗ CK ಸೇರಿಸ್ಬೇಕು. ಆಗ ಆ ಸಂದರ್ಭದಲ್ಲಿ ನೀವು ದಾಖಲಾತಿಗಳನ್ನು ಕೊಟ್ಟು ಪ್ರಮಾಣ ಪತ್ರವನ್ನು ಕೊಟ್ಟು ತಪ್ಪಾಗಿತ್ತು ಅಂತ ಸರಿಪಡಿಸ್ಕೋಬಹುದು. ಆದ್ರೆ 15 ವರ್ಷಗಳ ಮೇಲ್ಪಟ್ಟ ಆದ್ಮೇಲೆ ಮತ್ತೆ ಆ ಇಲಾಖೆಗೇನೆ ಅದನ್ನ ಸರಿಪಡುವಂತ ಅಧಿಕಾರ ಇಲ್ಲ. ಹಾಗಾಗಿ 15 ವರ್ಷದ
15 ವರ್ಷದ ನಂತರದಲ್ಲಿ ಆ ತರ ಬದಲಾವಣೆ ಆಗ್ಬೇಕಂತ ಹೇಳಿದ್ರೆ ಅದರ ಪ್ರೋಸೆಸ್ ಹೇಗಿದೆ? ತುಂಬಾ ಕಷ್ಟನಾ?
ಇದು ಸಿವಿಲ್ ಕೇಸನ್ನ ನ್ಯಾಯಾಲಯದಲ್ಲಿ ಹೂಡಿ ನ್ಯಾಯಾಲಯದ ಆದೇಶವನ್ನು ತೆಗೆದುಕೊಂಡು ನ್ಯಾಯಾಲಯದಲ್ಲಿ ನಾವು ಮನವರಿಕೆ ಮಾಡಬೇಕು. ಆ ಸಂದರ್ಭದಲ್ಲಿ ಕೊಡೋ ಸಂದರ್ಭದಲ್ಲಿ ನಮ್ಮ ಏನು ಕೊಡೋ ಮಾಹಿತಿ ಕೊಡ್ಬೇಕಾದ್ರೆ ನಾವು ತಪ್ಪಾಗಿ ಕೊಟ್ಟಿದೀವಿ, ಅದನ್ನೀಗ ನಾವು ಈ ತರ ರೆಕ್ಟಿಫಿಕೇಶನ್ ಮಾಡ್ತಾ ಇದೀವಿ. ನನ್ನ ಮಗುನ ಆಧಾರ್ ಕಾರ್ಡ್ ಅಲ್ಲಿ ಈ ತರ ಇದೆ, ಬರ್ತಲ್ಲಿ ಏನು ಆ ಶಾಲಾ ದಾಖಲಾತಿಗಳಲ್ಲಿ ಈ ತರ ಇದೆ, ಆಮೇಲೆ ಎಲ್ಲಾ ದಾಖಲಾತಿಗಳಲ್ಲೂ ಅವನ ಹೆಸರು ಈ ತರ ಸರಿಯಾಗಿದೆ, ಆದ್ರೆ ಈ ಜನನ ಪ್ರಮಾಣ ಪತ್ರದಲ್ಲಿ ಮಾತ್ರ ವ್ಯತ್ಯಾಸ ಇದೆ ಅಂತಂದ್ರೆ ಈ ದಾಖಲೆ ಪೂರಕವಾದ ಎಲ್ಲಾ ದಾಖಲಾತಿಗಳನ್ನು ನ್ಯಾಯಾಲಯದಲ್ಲಿ ಒದಗಿಸಿ ನ್ಯಾಯಾಲಯದಲ್ಲಿ ಯಾರನ್ನ ನಾವು ಯಾರು ನೋಂದಣಿ ಜನನ ಮತ್ತು ಮರಣ ಪ್ರಮಾಣ ಅಧಿಕಾರಿ ಇದಾರಲ್ಲ, ಜನನ ಮತ್ತು ಮರಣ ನೋಂದಣಾಧಿಕಾರಿ ಅವರನ್ನ ಪಕ್ಷಗಾರರನ್ನಾಗಿ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರ ನ್ಯಾಯಾಲಯದಲ್ಲಿ ಅವ್ರು ಬಂದು ಹಾಜರಾಗಿದ್ದಾದ್ಮೇಲೆ ನಾವು ವಿಚಾರಣೆ ನಡೆಸಿ ನ್ಯಾಯಾಲಯದಲ್ಲಿ ಏನೋ ಆದೇಶವನ್ನು ಪಡೆದು ಆ ಆದೇಶವನ್ನು ಆ ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟು ಬದಲಾವಣೆ ಮಾಡುವಂತ ಪ್ರೋಸೆಸ್ ಇದೆ. ಆದ್ರೆ ಇದೇನಾಗಿದೆ ಅಂದ್ರೆ ಲೆಂತಿ ಪ್ರೋಸೆಸ್, ಬಹಳ ಟೈಮ್ ತಗೊಳುತ್ತೆ. ಹಾಗಾಗಿ ಅದಕ್ಕೆ ಅವಕಾಶ ಮಾಡ್ಕೊಡ್ದಿರ ನಾವೇನ್ ಮಾಡ್ಬೋದು ಅಂದ್ರೆ ಪೂರ್ವದಲ್ಲಿ 1ನೇ ತರಗತಿಗೆ ಸೇರಿಸುವಂತ ಸಂದರ್ಭದಲ್ಲಿಯೇ ನಮ್ಮ ಜನನ ಪ್ರಮಾಣ ಪತ್ರವನ್ನು, ಮಗುವಿನ ಜನನ ಪ್ರಮಾಣ ಪತ್ರವನ್ನು ಸರಿ ನೋಡಿ ನಾನು ಕರೆಕ್ಷನ್ ಮಾಡ್ಕೊಳ್ಳೋಕೆ ಸುಲಭ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದನ್ನ ಎಚ್ಚರಿಕೆಯಿಂದ ನಾವು ಸರಿ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಮೊರೆ ಹೋಗುವುದನ್ನು ತಪ್ಪಿಸ್ಬೇಕು ನಾವು.
ಅಲ್ಲ ಸರ್, ನ್ಯಾಯಾಲಯದ ಪ್ರೋಸೆಸ್ ಅಂದ್ರೆ ಎಷ್ಟು ಸಮಯ ಹಿಡಿಯುವುದು? ಅಂದ್ರೆ ವರ್ಷಾನುಗಟ್ಟಲೆ ಹಿಡಿಯುತ್ತಾ, ಇಲ್ಲ ಅದನ್ನ ಇನ್ನಷ್ಟು ಸರಳ ಮಾಡ್ಲಿಕ್ಕೆ ಆಗೋದಿಲ್ವಾ, ಬೇಗ ಮಾಡ್ಲಿಕ್ಕೆ ಆಗೋದಿಲ್ವಾ?
ನಿಮ್ಗೆ ಇದು ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಹಿಂದಿನ ಸಲ ಹೋದ ವರ್ಷದಲ್ಲಿ ಎಷ್ಟೋ ಮಕ್ಕಳಿಗೆ ಈ ತರ ತೊಡಕಾಗಿದೆ. ಹಾಗಾಗಿ ಅದರಲ್ಲಿ ನಿಮಗೆ ನ್ಯಾಯಾಲಯ ಏನಾಗುತ್ತೆ ಅಂದ್ರೆ ಈಗ ನಿಮಗೆ ಇದು ಸಿವಿಲ್ ಪ್ರಕರಣದಂತಾನೆ ಒಂದು ಯಾವ ರೀತಿ ನಾವು ಪ್ರಕರಣವನ್ನು ನಡೆಸಬೇಕು ಅದೇ ರೀತಿ ನಡೆಸಬೇಕು. ದಾವೆ ಹೂಡ್ಬೇಕು, ಪಕ್ಷಗಾರರಿಗೆ ನೋಟಿಸ್ ಹೋಗ್ಬೇಕು, ಮತ್ತೆ ಅವ್ರು ನೋಟಿಸ್ ಹೋದ್ಮೇಲೆ ಅವ್ರು ತಕರಾರು ಹಾಕ್ಬೇಕು, ತಕರಾರು ಹಾಕಿದಾದ್ಮೇಲೆ ಮತ್ತೆ ನ್ಯಾಯಾಲಯ ವಿವಾದಾಂಶವನ್ನು ರೂಪಿಸಬೇಕು, ವಿವಾದಾಂಶ ಆದ್ಮೇಲೆ ಅರ್ಜಿದಾರರು ಯಾರು ಅರ್ಜಿ ಕೇಸ್ ಹಾಕಿ ದಾವೆ ಹೂಡಿರೋರು ವಿಚಾರಣೆ ಆಗ್ಬೇಕು, ಪಾರ್ಟಿ ಸವಾಲ್ ಆಗ್ಬೇಕು, ಎದುರುದಾರರು ವಿಚಾರಣೆ ಆಗ್ಬೇಕು, ಪಾರ್ಟಿ ಸವಾಲ್ ಆಗ್ಬೇಕು, ಮತ್ತೆ ಆದ್ಮೇಲೆ ಅವ್ರದ್ದು ಆರ್ಗ್ಯುಮೆಂಟ್ಸ್ ಅಂತಂದೇಳಿ ಮಾಡ್ಬೇಕು, ವಾದ ಮಂಡನೆ ಆಗ್ಬೇಕು, ಅದಾದ್ಮೇಲೆ ತೀರ್ಪನ್ನು ಕೊಡ್ಬೇಕು. ಇದೆಲ್ಲ ಪ್ರೋಸೆಸ್ ಆಗೋದಕ್ಕೆ ಯಾವುದೇ ತೊಡಕಿಲ್ಲ ಅಂತಂದ್ರೆ 2ರಿಂದ 3 ವರ್ಷ ಅಂತೂ ಹಿಡಿಸುತ್ತೆ. ಕೆಲವು ಸಂದರ್ಭದಲ್ಲಿ ಹೆಚ್ಚಿಗೆ ಪ್ರಕರಣಗಳಿರುವಂತ ನ್ಯಾಯಾಲಯದಲ್ಲಿ ಅದು 5 ವರ್ಷದವರೆಗೂ ಹೋಗುತ್ತೆ.
ಮತ್ತೆ ಅಲ್ಲಿವರೆಗೆ ಇವರ ಪರಿಸ್ಥಿತಿ ಏನಾಗ್ಬೋದು, ಮತ್ತೆ ದಾಖಲಾತಿಗಳನ್ನ ಹೇಗ್ ಮೇಂಟೈನ್ ಮಾಡ್ಬೇಕು?
ಅದಕ್ಕೆ ನಾವಿರೋದೇನಪ್ಪಾ ಅಂದ್ರೆ ಈಗ ಯಾವುದೇ ಒಂದು ಕಾನೂನನ್ನ ಸರ್ಕಾರ ತರುವುದು ಮುಖ್ಯವಲ್ಲ, ಜನಸಾಮಾನ್ಯರಿಗೆ ಇಂತಹ ಒಂದು ಕಾನೂನನ್ನು ರೂಪಿತವಾಗಿದೆ, ಆ ಕಾನೂನಿನ ಈ ತರ ತೊಡಕುಗಳಿದ್ದಾವೆ, ಆ ತೊಡಕುಗಳು ಬರುವಂತ ಸ್ಥಿತಿಯನ್ನು ತಂದುಕೋಬೇಡಿ, ನೀವು ಅದನ್ನ ಸರಿಪಡಿಸಿಕೊಳ್ಳಿ ಅಂತಂದ ಹೇಳಿ ನಾವೇನ್ ಮಾಡೋದು, ಆ ಕಾನೂನಿನ ಅರಿವನ್ನು ಮೂಡಿಸುವಂತ ಜವಾಬ್ದಾರಿ ನಿಮ್ಮ ಮಾಧ್ಯಮದಾಗಿದೆ, ಹಾಗೆ ಒಂದು ಕಾನೂನು ಸೇವಾ ಪ್ರಾಧಿಕಾರದ್ದು ಸಹ ಆಗಿದೆ.
ಸರ್ ಸರಿ, ಈಗ ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ತಪ್ಪು ಸರಿ ಇದೆ, ಆದ್ರೆ ಶಾಲಾ ದಾಖಲಾತಿಗಳು ತಪ್ಪಿದೆ, ಆಗ್ಲೂ ಕೂಡ ಇದೇ ಪ್ರೋಸೆಸ್ ನ ಅನುಸರಿಸ್ಬೇಕಾ, ಇಲ್ಲಾಂದ್ರೆ ಶಾಲೆಗಳು ಏಕಾಏಕಿ ಸರಿ ಮಾಡ್ಕೊಬೋದಾ?
ನಿಮಗೆ ನೋಂದಣಿ ಅದು ಜನನ ಪ್ರಮಾಣ ಪತ್ರದಲ್ಲಿ ಸರಿಯಾಗಿದ್ದು, ಆಧಾರ್ ಕಾರ್ಡ್ ಅಲ್ಲಿ ಸರಿಯಾಗಿದ್ದು, ಈ ಎರಡನ್ನೂ ನೀವು ಶಾಲೆಗಳಿಗೆ ಕೊಟ್ರೆ ಶಾಲೆಯವರು ಈ ದಾಖಲಾತಿಗಳ ಆಧಾರದ ಮೇಲೆ ಅದು ಸರಿಪಡಿಸ್ಕೊಂತಾರೆ.
ಯಾವಾಗ ಬೇಕಾದ್ರೂ ಸರಿಪಡಿಸ್ಕೊಂತಾರೆ.
ಯಾವಾಗ ಅಂತಂದ್ರಲ್ಲ, ನಿಮಗೆ ಅದೇ ವಿತಿನ್ the ನಿಮ್ಗೆ ಯಾವ್ದು ಈಗ ಫಾರ್ ಉದಾಹರಣೆಗೆ
SLC ಮುಂಚಿತವಾಗಿ.
10ನೇ ತರಗತಿ ಮುಂಚಿತವಾಗಿ. ಆದ್ರೆ ಇನ್ನೊಂದು ನಿಮ್ಗೆ ತೊಡಕಿದೆ. ಉದಾಹರಣೆಗೆ 1ನೇ ತರಗತಿ ಒಂದ್ ಶಾಲೆಯಲ್ಲಿ ಓದಿದ್ದಾನೆ, 1ರಿಂದ 3, 4ನೇ ತರಗತಿ ಬೇರೆ ಶಾಲೆಗೆ ಓದಿದ್ದಾನೆ. ಈಗ 4ನೇ ತರಗತಿ ಹೋದಾಗ ನೀವು ಸರಿಪಡಿಸಿ ಅಂದ್ರೆ ಅವ್ರು ಸರಿಪಡಿಸೋದಿಲ್ಲ. ಯಾಕಂದ್ರೆ 1ನೇ ತರಗತಿ ಬೇರೆ ಶಾಲೆ ಇರೋದ್ರಿಂದ. ನೀವು 1ನೇ ತರಗತಿಯಲ್ಲಿ ನೀವು ಪ್ರಮಾಣ ಪತ್ರವನ್ನು ಕೊಟ್ಟು ಸರಿಪಡಿಸಿಕೊಂಡು ಅವ್ರು ಸರಿಪಡಿಸಿರುವ ದಾಖಲಾತಿಯನ್ನು ತೆಗೆದುಕೊಂಡೋಗಿ ಮತ್ತೆ ಮುಂದಿನ ತರಗತಿಯಲ್ಲಿ ಓದಿದಿರಲ್ಲ ಬೇರೆ ಎರಡನೇ ಶಾಲೆಯಲ್ಲಿ, ಅಲ್ಲೋಗಿ ಸರಿಪಡಿಸ್ಕೋಬೇಕು, ಹಂತ ಹಂತವಾಗಿ ಸರಿಪಡಿಸ್ಕೋಬೇಕು.
ಹಾಗಾದ್ರೆ ಈ ಬರ್ತ್ ಸರ್ಟಿಫಿಕೇಟ್ ಅನ್ನು ನಾವು ಸುಲಭವಾಗಿ ತಳ್ಳಾಕಕ್ಕಾಗೋದಿಲ್ಲ.
ನಾವು ಯಾವತ್ತೇ ಆಗ್ಲಿ ಜನನ ಪ್ರಮಾಣಪತ್ರವನ್ನು ನಾವು ಕ್ಷುಲ್ಲಕವಾಗಿ ಸಣ್ಣದಾಗಿ ನೋಡಬಾರ್ದು, ಬಹಳ ಮುಖ್ಯ ಜನನ ಪ್ರಮಾಣ ಪತ್ರವನ್ನು. ಉದಾಹರಣೆಗೆ ಏನಾಗುತ್ತೆ ಅಂದ್ರೆ, ಎಷ್ಟೋ ಸಾರಿ ಈ ಮಕ್ಳೇನ್ ಮಾಡ್ತಾರೆ, ತಾಯಿ ಎರಡೆರಡು ಹೆಸರು ಇಟ್ಕೊಂಡಿರ್ತಾರೆ. ಈಗ ಏನಾಯ್ತು, ಮನೆಯಲ್ಲಿ ಯಾವ್ದೋ ಮದುವೆ ಆಗಿರುತ್ತೆ, ಮದುವೆ ಆ ಸಂದರ್ಭದಲ್ಲಿ ಅವರು ಮನೆಯಲ್ಲಿ ಯಾರೋ ಹೆಸರು ಕೂಗ್ತಾರೆ, ಈಗ ಯಾರೋ ಲಕ್ಷ್ಮೀ ದೇವಿ ಅಂತ ಕೂಗ್ತಾರೆ. ಇಲ್ಲಿ ಮನೆಯಲ್ಲಿ ಬಂದಿದ ತಕ್ಷಣನೇ ಆ ಹೆಸರನ್ನ ಬದಲಾಯಿಸ್ಕೊಂತಾರೆ ಮದುವೆ ಸಂದರ್ಭದಲ್ಲಿ. ಆ ಲಕ್ಷ್ಮೀ ದೇವಿ ಇಲ್ಲೇನ್ ಯಾವ್ದೋ ಶಾರದಾ ದೇವಿ ಅಂತ ಮಾಡ್ಕೊಂತ ಇಲ್ಲೇನ್ ಮಾಡ್ತಾರೆ, ಇಲ್ಲಿ ಎಲ್ಲಾ ದಾಖಲಾತಿಯಲ್ಲಿ ಏನ್ ಮಾಡ್ತಾರೆ, ಮನೇಲಿ ಕೂಗಿದ್ರಲ್ವಾ ಶಾರದಾ ದೇವಿ ಅಂತ ಇರುತ್ತೆ.
ಶಾರದಾ ದೇವಿ.
ಆದ್ರೆ ಆಕೆಯ ಎಲ್ಲಾ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಆಕೆ ಶಾಲಾ ದಾಖಲಾತಿಗಳು ಲಕ್ಷ್ಮೀ ದೇವಿ ಅಂತ ಇರುತ್ತೆ. ಆ ಸಂದರ್ಭದಲ್ಲಿ ಈಗ ಇಲ್ಲಿ ಈ ಮನೆಯಲ್ಲಿ ಬೆಳವಣಿಗೆ ಇರತಕ್ಕಂಥದ್ದು ಏನ್ ಹೆಸರು?
ಶಾರದಾ.
ಶಾರದಾ ದೇವಿ. ಹಾಗಾಗಿ ಇಲ್ಲ ಶಾರದಾ ದೇವಿ ಅಂತ ಆಗಿರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ, ಮುಂದಿನ ದಿನಗಳಲ್ಲಿ ಆ ಮಗುವಿನ ಇದಕ್ಕೆ ಅದಕ್ಕೆ ಶಿಕ್ಷಣಕ್ಕೆ ಹೋದಾಗ ತಾಯಿ ಆಧಾರ್ ಕಾರ್ಡ್ ನೋಡಿದ್ರೆ ಲಕ್ಷ್ಮೀ ದೇವಿ ಅಂತ ಇರುತ್ತೆ, ಇಲ್ಲಿ ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಶಾರದಾ ದೇವಿ ಅಂತ ಇರುತ್ತೆ. ಆವಾಗ ಆ ಮಗುವಿನ ಮುಂದಿನ ದಿನಗಳಲ್ಲಿ ತಾಂತ್ರಿಕವಾಗಿ ಅದನ್ನ ಅಕ್ಸೆಪ್ಟ್ ಆಗಲ್ಲ, ಮತ್ತೆ ಸರಿಪಡಿಸ್ಬೇಕು, ಲಕ್ಷ್ಮೀ ದೇವಿಯಾಗೆ ಸರಿಪಡಿಸ್ಬೇಕಾಗತ್ತೆ. ಹಾಗಾಗಿ ಆವಾಗ ಅಂತ ಸಂದರ್ಭಗಳು ಬಹಳ ಇದಾವೆ.
ಅಂದ್ರೆ ಎರಡೆರಡು ಹೆಸರು ಇಟ್ಕೊಂಡು ದಾಖಲೆಗಳು ಮೇಂಟೈನ್ ಮಾಡೋದು ಕೂಡ ತಪ್ಪೇನೆ,
ತಪ್ಪಾಗಿರುತ್ತೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಆ ಮಗುವಿಗೆ ಅದು ಗೊಂದಲಕ್ಕೆ ಕಾರಣ ಆಗುತ್ತೆ.
ಗೊಂದಲಕ್ಕೆ ಕಾರಣ
ಆಮೇಲೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದ್ರೆ, ಉದಾಹರಣೆಗೆ ಎಲ್ಲ ಈಗಿನ ಕಾಲದಲ್ಲಿ ಏನು ನಾವು ಯಾವ ಮಗು ಯಾವ ರೀತಿಯಾದ ಪ್ರಬುದ್ಧತೆ ಬೆಳೆಯುತ್ತೆ, ಯಾವ ದೇಶದಲ್ಲಿ ಎಂತ ಕೀರ್ತಿಯನ್ನು ಪಡೆಯುವಂತ ಸ್ಥಾನಕ್ಕೆ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ನಾವು ಹೊರದೇಶಕ್ಕೆ ಹೋಗ್ಬೇಕಂತ ಸಂದರ್ಭದಲ್ಲಿ ವೀಸಾ ಬರ್ಬೇಕಾದ್ರೆ ಅವಾಗ ಬರ್ತ್ ಸರ್ಟಿಫಿಕೇಟ್ ಏನು ಬಹಳ ಅವಶ್ಯಕ. ಬರ್ತ್ ಸರ್ಟಿಫಿಕೇಟ್ ಆಧಾರದ ಮೇಲೆ ಬರ್ತ್ ಸರ್ಟಿಫಿಕೇಟ್ ತಾಂತ್ರಿಕ ದೋಷ ಇದ್ರೆ ನಿಮಗೆ ವೀಸಾ ಕೊಡ್ಲಿಕ್ಕೆ ಏನಾಗುತ್ತೆ, ಅವಾಗ ತೊಂದರೆ ಆಗುತ್ತೆ. ಹಾಗಾಗಿ ಬರ್ತ್ ಸರ್ಟಿಫಿಕೇಟ್ ಈಗಿನ ಕಾಲದಲ್ಲಿ ಬಹಳ ಮುಖ್ಯ ಅಂತ ಹೇಳಿ ಜನಸಾಮಾನ್ಯರಿಗೆ ಈ ಮೂಲಕ ತಿಳಿಸ್ತೇನೆ.
ಸರ್, ಈಗ birth certificate it is very easy to take get. ಅಂದ್ರೆ ಅವರು ಹಾಸ್ಪಿಟಲ್ ಇಂದ ನೇರವಾಗಿ ಅಥಾರಿಟೀಸ್ ಹೋಗುತ್ತೆ, ಅವ್ರು ಕೊಡ್ತಾರೆ. ಆದ್ರೆ what about ಮರಣ ಪ್ರಮಾಣ ಪತ್ರ, ಡೆತ್ ಸರ್ಟಿಫಿಕೇಟ್?
ಈಗ ನಿಮ್ಗೆ ಪೂರಕವಾಗಿ ಏನಪ್ಪಾ ಅಂದ್ರೆ, ಯಾವುದೇ ಜನನ ಪ್ರಮಾಣ ನೋಂದಣಿ ಆಗಿದ್ರೆ ಉಚಿತವಾಗಿ ಆ ಇಲಾಖೆ ನಿಮ್ಗೆ ಒಂದು ಪ್ರತಿಯನ್ನು ಕೊಡುತ್ತೆ. ಯಾವಾಗ ನೀವು ಒಂದ್ ತಿಂಗಳೊಳಗಡೆ ಹೋಗಿ ಕೇಳಿದ್ರೆ ಅಥವಾ ವರ್ಷದೊಳಗಡೆ ಹೋಗಿ ಕೇಳಿದ್ರೆ ಉಚಿತವಾಗಿ ಕೊಡುತ್ತೆ. ಸಾಧಾರಣ ಒಂದ್ ಪ್ರತಿ. ನೆಕ್ಸ್ಟ್ ನೀವೇನಾದ್ರು ತಗೋಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಸ್ವಲ್ಪ ಹಣವನ್ನು ಪಾವತಿ ಮಾಡಿ ತಗೋಬಹುದು.
ಈ ಮರಣ ಪ್ರಮಾಣ ಪತ್ರ ಎಷ್ಟು ಅವಶ್ಯಕತೆ ಇದೆ ಅಂತ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಜೀವಿತಾವಧಿಯಲ್ಲಿ ಮಾಡಿರುವಂತಹ ಆಸ್ತಿಗಳು ಅಂದ್ರೆ ಮನೆ ಆಗಿರ್ಬೋದು, ಅಥವಾ ಏನೋ ಜಮೀನ್ ಆಗಿರ್ಬೋದು, ಅಥವಾ ಯಾವ್ದಾನ ಶೇರ್ಸ್ ಆಗಿರ್ಬೋದು, ಬ್ಯಾಂಕಲ್ಲಿ ಇರ್ತಕ್ಕಂಥ ಹಣ ಆಗಿರ್ಬೋದು, ಅವರ ಹೆಸರಿರ್ತಕ್ಕಂಥ ನಾವು ಏನು ಹಣವನ್ನ ಅಥವಾ ಆಸ್ತಿಯನ್ನ ಅವರ ವಾರಸುದಾರ ಪಡಿಬೇಕಂದ್ರೆ ಆ ವ್ಯಕ್ತಿಯ ಮರಣ ಪ್ರಮಾಣ ಪತ್ರ ಬಹಳ ಅವಶ್ಯಕ. ಆ ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಿದಾದ್ಮೇಲೆ ನಾವೆಲ್ಲರೂ ವಾರಸುದಾರರು ಅಂತಂದೇಳಿ ಆ ವಾರಸತ್ವದ ಆಧಾರದ ಮೇಲೆ ಅವರ ಹೆಸರಿಗಿರ್ತಕ್ಕಂತ ಎಲ್ಲಾ ಆಸ್ತಿಯನ್ನು ತನ್ನ ಮಕ್ಕಳಿಗೆ ವರ್ಗಾಯಿಸಲು ಸುಲಭ ಆಗುತ್ತೆ.
ಅದನ್ನ ಹೇಗೆ ಪಡೆಯೋದು ಮತ್ತೆ ಎಲ್ಲಿ ಪಡೆಯೋದು ಸರ್?
ಈಗ ಮರಣ ಪ್ರಮಾಣ ಪತ್ರದ ನಿಯಮಗಳು ಜನನ ಪ್ರಮಾಣ ಪತ್ರಕ್ಕೆ ಹೇಗೆ ನಿಯಮಗಳಿದೆಯೋ ಅದೇ ನಿಯಮಗಳು ಮರಣ ಪ್ರಮಾಣ ಪತ್ರಕ್ಕೂ ಅನ್ವಯಿಸ್ತವೆ. ನೀವೇನ್ ಮಾಡ್ಬೋದು, ಎಲ್ಲಿ ಮರಣ ಹೊಂದಿದೆಯೋ ಆ ಸ್ಥಳದಲ್ಲಿ ನೀವೇನ್ ಮಾಡ್ಬೋದು, ಸಂಬಂಧಪಟ್ಟಂತಹ ಇಲಾಖೆ ಅಂತಂದ್ರೆ ಅಂಗನವಾಡಿ ಕೇಂದ್ರಗಳು ಅದನ್ನು ನೋಂದಣಿ ಮಾಡ್ತಾರೆ. ಇಲ್ಲ ಅಂತಂದ್ರೆ ತಾಲೂಕು ಕಚೇರಿಗಳಲ್ಲೂ ನೀವು ಲಿಖಿತವಾಗಿ ಕೊಡ್ಬೋದು, ಮೌಖಿಕವಾಗಿ ಕೊಡ್ಬೋದು. ನೀವು ಕೊಟ್ರೆ ಹೇಳಿದ್ರೆ ಆ ಜನನ ಪ್ರಮಾಣ ಪತ್ರದಲ್ಲಿ ಅದೇ ಇದರಲ್ಲಿ ಮರಣ ಪ್ರಮಾಣ ಪತ್ರ ಅಂತ ರಿಜಿಸ್ಟರ್ ಅಂತ ಇರುತ್ತೆ, ನೋಂದಣಿ ಮಾಡಿ ನಿಮಗೆ ಉಚಿತವಾಗಿ ಕಾಪಿಯನ್ನು ಕೊಡ್ತಾರೆ.
ಅಲ್ಲ ಸರ್, ಅಲ್ಲೇನಾದ್ರೂ ಅಂದ್ರೆ ಈಗ ಏನಾದ್ರೂ ತನಿಖೆ ಮಾಡಿ ಅದನ್ನ ಕನ್ಫರ್ಮ್ ಮಾಡ್ಕೊಂತಾರ ಸತ್ತಿರೋದ, ಇಲ್ಲಾಂದ್ರೆ ಸುಮ್ನೆ ಹೋಗಿ ಹಾಗೆ ರಿಜಿಸ್ಟರ್ ಮಾಡಿಸ್ಬಿಟ್ರೆ?
ಈಗ ಕೆಲವು ಸರಿ ಏನಾಗುತ್ತೆ ಅಂದ್ರೆ, ಉದಾಹರಣೆಗೆ ನೀವು ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ಬೆಂಗಳೂರಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟಿರುತ್ತೆ. ಆಕ್ಸಿಡೆಂಟ್ ಆಗಿದಾದ್ಮೇಲೆ ಆ PM report ಮಾಡ್ತಾರೆ, ರಿಪೋರ್ಟ್ ಮಾಡಿ ನಿಮ್ ಹ್ಯಾಂಡ್ ಓವರ್ ಕೊಟ್ಬಿಡ್ತಾರೆ. ಯಾರು ಊರಲ್ಲಿ ಹೋಗಿ ಮುಂದೆ ದಪ್ಪ ಮಾಡ್ತೀರಾ. ಸೊ ಅವಾಗ ಏನಾಗುತ್ತೆ ಅಂದ್ರೆ, ನೀವ್ ಎಲ್ಲಿ PM report ಮಾಡಿದ್ದು ಬೆಂಗಳೂರಲ್ಲಿ, ಹಾಗಾಗಿ ಬೆಂಗಳೂರಲ್ಲೇನೆ ನಿಮ್ಮ ಆ ವ್ಯಕ್ತಿಯ ಮರಣ ದಿನಾಂಕವನ್ನು ನೋಂದಣಿ ಮಾಡಿ ಅಲ್ಲೇನೇ ಇಶ್ಯೂ.
ಅಲ್ಲ ಸರ್, ಅಕಸ್ಮಾತ್ ಇವಾಗ ಅವ್ರು ಏನು ಒಂದು ಇನ್ವೆಸ್ಟಿಗೇಷನ್ ಇಲ್ದಲೇನೆ ಬದುಕಿದ್ರು ಕೂಡ ಹೋಗ್ಬಿಟ್ಟು ಸತ್ತೋಗೋರೆ ಅಂತ ಆ ತರದ್ ಆ ತರದ್ದು ಸಾಧ್ಯತೆಗಳು ಹೆಚ್ಚಿರುತ್ತೆ.
ಈ ತರ ಸಾಧ್ಯತೆ ಕೆಲವು ಪ್ರಕರಣಗಳಲ್ಲೂ ಇದಾವೆ. ತಂದೆ ಜೀವಂತವಾಗಿದ್ದಾಗ ಮಕ್ಕಳೇ ತಂದೆಯ ಮರಣ ಪ್ರಮಾಣ ಪತ್ರವನ್ನು ಪಡೆದು ಆಸ್ತಿಗಳ ಹಂಚಿಕೆ ಆಗಿರುವುದು ನಾವು ನೋಡಿದ್ವಿ. ಆ ಸಂದರ್ಭದಲ್ಲಿ ಅದಕ್ಕೆ ಈಗ ಏನ್ ಮಾಡಿದ್ದಾರೆ, ಈ ಅಸಾಧ್ಯತೆ ಇಲ್ಲ. ಯಾಕಂದ್ರೆ ಒಂದು ಮರಣ ಪ್ರಮಾಣ ಪತ್ರಕ್ಕೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ವಂಶವೃಕ್ಷವನ್ನು ಹಾಕ್ತೀರಾ, ಅದಕ್ಕೆ ಎಲ್ಲಾ ವಾರಸುದಾರರನ್ನ ಪಕ್ಷಗಾರರನ್ನಾಗಿ ಮಾಡಿ ಒಂದು ಏನೋ ಪೇಪರ್ ನೋಟಿಫಿಕೇಶನ್ ಹಾಕ್ತಾರೆ. ಏನಂತ ಅಂದ್ರೆ ಯಾರಾದ್ರೂ ವಾರಸುದಾರ ಇದ್ರೆ ಅಬ್ಜೆಕ್ಷನ್ ತಕರಾರು ಮಾಡ್ಬೋದು ಅಂತ ಹೇಳಿ. ಸೊ ಹಾಗಾಗಿ ನ್ಯಾಯಾಲಯದಲ್ಲಿ ದಾವೆ ಹೂಡಬೇಕಾದ್ರೆ ಎಲ್ಲಾ ಪಕ್ಷಗಾರರು ವಾರಸುದಾರರು ಪ್ರೆಸೆಂಟ್ ಇರ್ಬೇಕು.
ಅಲ್ಲ ಸರ್, ನ್ಯಾಯಾಲಯ ಅಲ್ಲ ನಾನು ಕೇಳ್ತಿರೋದು. ಅಂದ್ರೆ ಇವಾಗ ನೀವ್ ಹೇಳಿದ್ರೆ ಒಂದು ಅಥಾರಿಟೀಸ್ಗೆ ಹೋಗಿ ತಾಲೂಕ್ ಆಫೀಸ್ಗೆ ಹೋಗಿ ನಾವು ರಿಜಿಸ್ಟರ್ ಮಾಡಿಸ್ಬೋದು ಅಂತ ಹೇಳಿ, ಅಂತ ಸಂದರ್ಭ ಈ ಲೋಪ ಆದ್ರೆ ಅದನ್ನ ತಡಿಲಿಕ್ಕೆ ಏನಾದ್ರು ಮೆಕ್ಯಾನಿಸಮ್ ಇದೆಯಾ?
ಅದಕ್ಕೆ ಯಾರು ನೋಂದಣಿ ಮಾಡ್ಕೋಬೇಕು ಅವರು ಏನ್ ಮಾಡ್ತಾರೆ, ತನಿಖೆ ಮಾಡ್ತಾರೆ. ಆ ವ್ಯಕ್ತಿ ಇದ್ದಾರಾ, ತೀರೋಗಿದಾರ, ಮರಣ ಹೊಂದಿದಾರಾ ಖಚಿತಪಡಿಸ್ಕೊಂತಾರೆ.
ಆಫೀಸರ್
ಖಚಿತಪಡಿಸ್ಕೊಂಡ ನಂತರನೇ ಅವರು ನೋಂದಣಿ ಮಾಡ್ಕೊಂತಾರೆ.
ಅಕಸ್ಮಾತ್ ಇದನ್ನು ಕೂಡ ಮಾಡಿಸ್ಲಿಲ್ಲ ನಾವು ಇನ್ ಟೈಮ್ ಅಲ್ಲಿ, ಮತ್ತೆ ನ್ಯಾಯಾಲಯಕ್ಕೆ ಹೋಗ್ಬೇಕು.
ನ್ಯಾಯಾಲಯಕ್ಕೆ ಹೋಗ್ಬೇಕು.
ಆಗ ಎಷ್ಟು ಸಮಯ ಹಿಡಿಯುತ್ತೆ ಸರ್?
ಹಾಗೆ ನಾವು ಜನನ ಪ್ರಮಾಣ ಪತ್ರ ಕೇಳಿದ್ವಲ್ಲ, ಅದೇ ರೀತಿಯಲ್ಲೇನೆ ಇಲ್ಲೂ ಸಹ ದಾವೆ ಹೂಡಬೇಕು. ದಾವೆ ಹೂಡಿದ ನಂತರ ಎಲ್ಲಾ ವಾರಸುದಾರರಿಗೆ ಪಕ್ಷಗಾರರನ್ನ ಮಾಡಬೇಕು. ಆಮೇಲೆ ಆ ಜನನ ಮತ್ತು ಮರಣ ನೋಂದಣಾಧಿಕಾರಿ ಇದಾರಲ್ಲ, ಆ ವ್ಯಕ್ತಿಯನ್ನ ಪಕ್ಷಗಾರರನ್ನಾಗಿ ಮಾಡಿ ಅವರಿಗೆ ನೋಟಿಸ್ ಅನ್ನು ಜಾರಿ ಮಾಡಿ ನ್ಯಾಯಾಲಯದಲ್ಲಿ ಮತ್ತೆ ಎಲ್ಲಾ ದಾಖಲಾತಿಗಳನ್ನು ಒದಗಿಸಿ ವಿಚಾರಣೆ ಆಗಿ ನ್ಯಾಯಾಲಯವು ಪೂರ್ಣ ಪ್ರಮಾಣದ ಏನು ವಿಚಾರಣೆ ಮುಗಿದ ನಂತರ ಒಂದು ಆದೇಶವನ್ನು ಕೊಡಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಜನನ ಮತ್ತೆ ಮರಣ ಎರಡೂ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಒಂದು ಜನನ ಪ್ರಮಾಣ ಪತ್ರ ಎಷ್ಟು ಅಗತ್ಯನೋ ಮರಣ ಪ್ರಮಾಣ ಪತ್ರನೂ ಅಷ್ಟೇ ಅಗತ್ಯ. ನೀವು ನಿಮ್ಮ ತಂದೆ ತಾಯಿಗಳ ಮರಣ ಪ್ರಮಾಣ ಪತ್ರ ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳದೆ ಹೋದ್ರೆ ಅವರು ಮಾಡಿಟ್ಟಿರೋ ಆಸ್ತಿಗಳನ್ನ ನೀವು ತೆಗೆದುಕೊಳ್ಳಿಕ್ಕೂ ಸಾಧ್ಯವಾಗಲ್ಲ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.